ಬಂದಿಯ ಭಾನುಮತಿ, ತಂದಿರುವೆಯ ಜಲಸ್ತಂಭ ರತ್ನವ.
ಇದು ತಂದಿರುವೆ, ಸ್ವೀಕರಿಸಿ.
ಆಹಾ ದೇವಿ ಭಾನುಮತಿ, ನಿನ್ನ ಶೀಲದ ಬಗ್ಗೆ ಸಂಶಯವನ್ನೆತ್ತಿ ನಿನ್ನನ್ನು ನಂದು ನನ್ನ ನೋಯಿಸಿದ ಈ ನಿನ್ನ ಗಂಡನನ್ನು ಕ್ಷಮಿಸು.
ಮಹಾರಾಜ, ನಾಳಿನ ಕೋಡಿಯ ದಿನವೊಂದು ಹೊಡೆದಾಟದ ಹದಿನೆಂಟು ದಿನವೊಂದು ಹರಿದೊಯ್ತೆಂದ್ರಿ. ನನ್ನ ಮುತ್ತೈದೆತನದ ಮುತ್ತು ಕುಂದದೆ ಕಂದದೇ ಉಳಿಯುವುದು.
ದೇವಿ ಭಾನುಮತಿ, ಅಂತಹ ಪುಣ್ಯ ನನ್ನ ಭಾಗ್ಯದಲ್ಲಿರುವುದೇ ಭಾನುಮತಿ. ಗುಣವಂತ ಪಾಂಡವರನ್ನು ಜೂಜಿನ ನೆವದಿಂದ ಅಡವಿಗಟ್ಟಿದ ನಾನು ತೇಜ ಪುಂಜನಲ್ಲ. ತಂಗಿಯ ಸಮಾನಳಾದ ತಂಗಿಯ ಸಮನಾದ ತಮ್ಮಂದಿರ ಹೆಂಡತಿಯ ಸೀರೆ ಕಳೆದು ತೊಡೆ ನನ್ನ ತೊಡೆಯ ಮೇಲೆ ಕುಳ್ಳಿರಿಸೆಂದು ಬೊಗಳಿದ ನಾನು ಪಾಪದ ಪುಂಜ. ತಿಳಿದವರ ತಿಳಿದವರ ಹಿರಿಯರ ತಿರಸ್ಕರಿಸಿದೆ, ಹೀಯಾಳಿಸಿದೆ ಅಂತ ಕಲಹಗ್ನಿಕುಂಡ ಹೊತ್ತಿಸಿ ನರಮೇಧ ಯಜ್ಞ ನಡೆಸಿದೆ. ತಾತ ಭೀಷ್ಮರನ್ನು ಬಳಲಿಸಿದೆ, ಗುರುದ್ರೋಣರನ್ನು ದೂರಿಕೊಂಡೆ, ಅಶ್ವತ್ಥಾಮನನ್ನು ಅಲ್ಲಗಳೆದೆ. ನನ್ನವನೆಂದು ಕರ್ಣನನ್ನು, ನನ್ನ ಮತನವನೆಂದು ಕರ್ಣನನ್ನು, ನನ್ನ ಕುಲದವನೆಂದು ಅರ್ಜುನನನ್ನು ಗೌರವಿಸಿ ಹಸ್ತಿನಾವತಿಯನ್ನು ಹಾಳು ಮಾಡಿಕೊಂಡೆ. ದೇವಿ ಭಾನುಮತಿ, ನಿನ್ನ ಸದೋಪದೇಶಕ್ಕೆ ಕಿವಿಗೊಡದೆ
ಕೊನೆ
ಕೊನೆಯ ಗಳಿಗೆಯಲ್ಲಿ ಒಳದು ಗೆಲವೋ ಕರ್ಣ, ಕರ್ಣ, ಎಲೆ ಎಲವೋ ಕರ್ಣ, ನಿನಗೆ ಕುಲಹೀನನೆಂದು ಸಮಸ್ತ ಜಗತ್ತೇ ಕರೆದಾಗ ನಿನಗೆ ಅಂಗ ದೇಶದ ಅರಸೊತ್ತಿಗೆಯ ಪಟ್ಟಗಟ್ಟಿ ಜಗದ ಬಾಯಿಗೆ ಬೆಳಿಯ ಜಡಿದನು. ಆಟ ನಿನ್ನೊಡನೆ, ಊಟ ನಿನ್ನೊಡನೆ, ಕರ್ಣ ದುರ್ಯೋಧನಿಗೆ ಒಂದೇ ಜೀವವೆನ್ನುವಷ್ಟು ಕರ್ಣನೊಡನೆ ಗೆಳೆತನವಿತ್ತು. ಆದರೆ ಕರ್ಣ, ಆದರೆ ಕರ್ಣ, ತೊಟ್ಟ ಬಾಳ ತೊಡುವುದಿಲ್ಲೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟು ಎಲ್ಲವೇ ನನ್ನ ಗೆಳೆತನಕ್ಕೆ ಕವಾಡಿಯ ಬೆಲೆಯನ್ನು ಕೊಡಲಿಲ್ಲ. ಓ ಜಗತ್ತೇ, ನಿನ್ನ ನಾಲಿಗೆ ಮೇಲೆ ಮಾಡಿದೆಯಲ್ಲವೋ ಸ್ವಾಮಿ ನಿಷ್ಠೆಯನ್ನು ಕೀಳು ಮಾಡಿ.
ಓ ಜಗತ್ತೇ,
ಓ ಜಗತ್ತೇ, ಕಣ್ ತೆರೆದು ನೋಡಿ ಈ ಕೌರವೇಶನನ್ನು.
ಕಿವಿ ತೆರೆದು ಕೇಳು, ಕಿವಿ ತೆರೆದು ಕೇಳು,
ಓ ನನ್ನ ಭಾನುಮತಿ, ನಿನ್ನ ಸದುಪದೇಶಕ್ಕೆ ಕಿವಿಗೊಡದೆ ಕರ್ಣನನ್ನು ನನ್ನ ಮಗಳೆಂಬ ಅಶ್ವತ್ಥಾಮರನ್ನು ತಿರಸ್ಕರಿಸಿ ಕರ್ಣನಿಗೆ ಸೇನಾಪತಿಯ ಪಟ್ಟಗಟ್ಟಿ ಸರ್ವಸ್ವವನ್ನು ಸುಟ್ಟುಕೊಂಡೆ.
ಕಿವಿ ತೆರೆದು. ಮಹಾರಾಜ,
ಓ ಜಗತ್ತೇ, ಕಣ್ತೆರೆದು ನೋಡಿ ಈ ಕೌರವೇಶನನ್ನು, ಕಿವಿ ತೆರೆದು ಕೇಳಿ ಈ ಕೌರವೇಶನ ವಾಣಿಯನ್ನು.
ಮಹಾರಾಜ,
ಕೇವಲ ಗುಣಕ್ಕಲ್ಲದೆ ಕುಲಕ್ಕಲ್ಲ ಮತಕ್ಕಲ್ಲ ಗೌರವದ ಹಿರೇಪಟ್ಟ. ಓ ಜಗತ್ತೇ
ಮಹಾರಾಜ, ಪಶ್ಚಾತ್ತಾಪದಿಂದ ಪರಿಶುದ್ಧಾತ್ಮರಾದ್ರಿ. ಈಗಷ್ಟೇ ಈಗಷ್ಟೇ ಪೂರ್ವ ದಿಕ್ಪ್ರಾಂಡದೊಳು ತುಂಬಿಕೊಂಡಿದೆ ಅರುಣರಸ. ತ್ವರೆ ಮಾಡಿ ವೈಶಂಪಾಯನ ಸರೋವರಕ್ಕೆ ತೆರಳಿ ಮಹಾರಾಜ, ನೀವು ಕಣ್ಮರಿ ಆಗುವರೆಗೂ ಕಣ್ ತುಂಬಾ ನಿಮ್ಮನ್ನು ಮಹಾರಾಜ.
ದೇವಿ ದೇವಿ ಭಾನುಮತಿ, ದೇವಿ ಭಾನುಮತಿ, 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 ಭಾನುಮತಿ.
ಭೀಮ, ಈ ವೈಶಂಪಾಯನ ಸರೋವರದಲ್ಲಿ ದುರ್ಯೋಧನ ಹಿಮ್ಮುಖವಾಗಿ ಹೋದಂತೆ ಕಾಣುತ್ತದೆ. ನಿನ್ನ ಅವಾಚ್ಯ ಶಬ್ದಗಳಿಂದ ಕೂಗಿ ಕರೆ ದುರ್ಯೋಧನನ ಹೊರಗಡೆ.
ಎಲ ಎಲವೋ ಕಲಗ್ರಹೇ, ನಿನ್ನ ಗೆಳೆಯ ಕರ್ಣನಲ್ಲಿ ಈಗ ನಿನ್ನ ತಮ್ಮ ದುಶ್ಯಾಸನ ಎಲ್ಲಿ? ನಿನ್ನ ಮಾವ ಶಕುನಿ ಎಲ್ಲಿ? ಎಲ್ಲರನ್ನು ಕೊಲ್ಲಿಸಿ ಜೀವದಾಸೆಯೋ ನೀರ ಮುಸುರಿಯಂತೆ ಮುಳುಗಿಕೊಂಡಿರುವೆಯ ಜೀವಗಳ. ಬಾ ಹೊರಗೆ ತಾಯಿ ಗಂಡ ಬಂಡ ಷಂಡ ಬಾ ಹೊರಗೆ.
ಬಂದೆ ಬಂದೆ ಬಲವೈ ಮಾತ್ರ ಮಗನಗಳ
ತಪ್ಪಾಗಿ ತಿಳಿಯಬೇಡ ಸುಯೋಧನ. ದ್ರೌಪದಿಯ ಸೀರೆ ಸೆರೆಗೆಳೆಯುವ ಸಮಯದಲ್ಲಿ ನೀನು ನಿನ್ನ ತೊಡೆಯನ್ನು ಚಪ್ಪರಿಸಿಕೊಂಡಿದ್ದೀಯಲ್ಲವೋ, ಅದನ್ನೇ ಭೀಮನ ನೆನಪಿಗೆ ತಂದು ಕೊಟ್ಟೆ.
ಸಾವು ನೋವುಗಳ ತೂರಾಟ, ದೊರೆತನದ ದೌಲತ್ತು ದೂರಾಯಿತು. ಬಂದು ಬಳಗವಿಲ್ಲ, ನೆರೆದ ಜನ ಜಂಗುಳಿ ಹರಿದು ಹೋಯಿತು ಅವರೆಲ್ಲರ ಸಂಬಂಧ ಕಡೆಯ ಗಳಿಗೆಯು. ಓ ಭೂಮಿ ತಾಯಿ, ಈ ಜಗದ ಎಂಡರು ಮಕ್ಕಳು ಸುಳ್ಳು, ಬಂಧು ಬಾಂಧವರು ಸುಳ್ಳು, ಕಣ್ಣಿಗೆ ಕಾಮು ಒಟ್ಟಾರೆ ಕಣ್ಣಿಗೆ ಕಾಂಬುದೆಲ್ಲವೂ ಸುಳ್ಳು. ಈ ಹಾಳು ಬೋರಿ ಸುಡುಗಾರಿಗೆ ಕಟ್ಟ ಕಡೆಗೆ ಸತ್ತ ಬಳಿಕ ಬೆಂಬತ್ತುವುದೆಂದೇ ಕೃತ ಕರ್ಮ, ಅದೊಂದೇ ನವೋದಯಕ್ಕೆ ಧರ್ಮ.
ಕೌರವೇಂದ್ರ, ಕೌರವೇಂದ್ರ,
ಯಾರು ಯಾರು? ಗುರುಪುತ್ರ, ಸತ್ಯ ಸೌರ್ಯಗಳ ಸಜೀವ ಚಿತ್ರ. ಸುಡುಗಾಡಿಗೆ ಸರಕಾಗಲಿ ಹೇ ಸತ್ಕರಿಸಲು ಅಸಾಧ್ಯ. ಕ್ಷಾಮಸ್ವ ಅಶ್ವತ್ಥಾಮನು ಕರ್ಮದ ಕೊಳೆಯೋಳ್ ಕೊಳತೆ, ನನ್ನ ಕೊಳೆಯ ಗಳಿಗೆಯೋಳ್ ನೀ ಆಲಿಂಗನವ ಕೊಟ್ಟು ಕಳೆಯನ್ನ ಕೊಳೆಯ.
ಹೇಳನಗೆ ನಿನ್ನೆದೆಯ ಕೊನೆಯ ಆಸೆಯ
ಮಸಳ ಸೋಲಿನ ಆಸೆಯಲ್ಲದೆ ಇನ್ನಾವ ಆಸೆ ನನ್ನೋಳ್ ಅಶ್ವತ್ಥಾಮನ್. ಐಸಿರಿ ಐಶ್ವರಾಮದಲ್ಲಿ ಸ್ವಾರ್ಥದ ಸೆರೆಯಲ್ಲಿ ಹಗೆತನದ ಹೊಗೆಯ ಪದರಿನಲ್ಲಿ ಚಕ್ರವರ್ತಿಯ ಚಂದದಲ್ಲಿ ಮಣ್ಣೆಸೆದೇ ಮನುಷ್ಯತ್ವದ ಕಣ್ಣಿಗೆ ಕಾಪಾಟ ಬೆದೆಗೆ ತಿಕ್ಕಿ ತನ್ನೆದೆಯ ಮಸೆತದೋಳ್ ಹುಟ್ಟಿತು ಹದನ ಮಾಡಿತು ಮತಿಯ ಹನನ. ಮತ್ತಾಪವೆಸಗುವೆ ಪುರಾಯದಾಯದೋ ಸಾಯುವೆ, ಆರೇನು ಮಾಡುವರು ಆರಿಂದಲೇನುವುದು, ಕರ್ಮದ ಹೊಳೆ ಕೊಚ್ಚಿಕೊಂಡೊಯ್ಯುತ್ತಿದೆ ನನ್ನನ್ನು. ಒಂಟಿಗನಾಗಿ ಬಂದೆ, ಒಂಟಿಗನಾಗಿ ಹೊರಹೊರಟೆ. ಹೊರಡು ಹೊರಡು ಗುರುಪುತ್ರ ಹೊರಡು.
ರಾಜೇಂದ್ರ, ಋಣ ನಿನ್ನ ಕೊನೆಯ ಆಸೆ ಏನೆಂಬುದನ್ನು ಕಥಿಸು. ಕೌರವೇಂದ್ರ, ಮುಗಿಲು ಕಡಕೊಂಡು ಬೀಳಲಿ, ಭೂಮಿ ಬಿರಿದು ಬಿರುಕಿನಿಂದ ಲಾವರಸ ಹೊರಹೊಮ್ಮಲಿ, ದಿಗ್ಬತ್ತಿಗಳು ಬೆತ್ತಲಿ ಕಂಪಿಸಿ ತಮ್ಮ ತುದೆಯೋಶೇನಿದ್ದರು ಗುರಿ ತಪ್ಪದೆ ಸಗುವೆನು ಗುರುವಿನ ಸಾಕ್ಷಿಯಾಗಿ.
ಹಾಗಾದರೆ ಹಾಗಾದರೆ ಆ ಪಾಂಡವರ ತಲೆಗಳನ್ನು ತರಿದು ತಂದು ತೋರಿಸುವೆಯ ನಮಗೆ?
ಸಂದೇವೇಕೆ ವಸುಂಧರೆಯ ರಮಣ ತರಿದು ತಂದು ತೋರಿಸುವೆ. ಪಾಂಡವರ ತಲೆಗಳನ್ನು ತಾರದೆ ಹೋದಲ್ಲಿ ನನ್ನ ತರಿದು ತಂದು ತೋರಿಸುವೆ ಪಾಂಡವರ ತಲೆಗಳ. ಸ್ಮರಿಸಿ ನನ್ನ ತಂದೆಯ ಚರಣ.
ಹಾಗಾದರೆ ಆವರೆಗೂ ಆವರೆಗೂ ಹೇಗಾದರೂ ಮಾಡಿ ಜೀವವನ್ನು ಗಟ್ಟಿ ಹಿಡಿದುಕೊಂಡಿರುವೆ.
ಚೇಳು ಕರಿಪುರದ ಅರಸನೇ, ಪಾಂಡವರ ತಲೆಗಳನ್ನು ತೋರದೆ ಹೋದಲ್ಲಿ ನನ್ನ ಹೆತ್ತಮ್ಮ ಉದರ ಹಾದರಿಯ ಬಸಿರು ಮತ್ತಾತನ ದೇಹಘಟ ವ್ಯಭಿಚಾರ ಬಿಟ ಈ ತಾರುಣ್ಯದ ಪಿಂಡಾಂಡ ತಾಯಿಗಂಡನ ಅಜಾಂಡವೆಂದು ತಿಳಿದುಕೋ.
ಬೆಳಕುಳ್ಳ ಬಾಲದ ಬೀಳು ಚುಕ್ಕಿ ಸಾವಿನ ಹಸಿವೆಯಿಂದ ಭೂಮಿಗೆ ಧುಮುಕಿದಂತೆ ಧುಮ್ಮಿಕ್ಕಿದನು ಅಶ್ವತ್ಥಾಮ ಪಾಂಡವರ ಶಿಬಿರಕ್ಕೆ.
ಅದಿರ್ಲಿ ಬಿಡು, ಅದೇನ್ ಮಾಡ್ತಾರಪ್ಪಲೇ.
ಆದರೆ ಪಾಂಡವರ ಬಾಳಿನ ಹಿನ್ನೆಲೆಯ ನೋಡು ಹೋಗಿ ಸುಮ್ಮನೆ ಚೀರಾಡದಿರು ರೇಗಿ. ದೈವಿ ಶಕ್ತಿಯ ಕ್ಷಣಸಾರದಲ್ಲಿ ತನ್ನ ಕಸುಬು ಕಳೆದುಕೊಳ್ಳುವನು ಅಶ್ವತ್ಥಾಮ. ಎಲ ಎಲವೋ ಅಶ್ವತ್ಥಾಮ, ಕೇವಲ ಕೌರವ ಪಾಂಡವರ ಯುದ್ಧವಲ್ಲ ಈ ಕುರುಕ್ಷೇತ್ರ, ಸಾಮ್ರಾಜ್ಯವಾದಿಗಳ ಸಂಗ್ರಾಮವಲ್ಲ ಆ ಕುರುಕ್ಷೇತ್ರ. ಕುರುಕ್ಷೇತ್ರದೊಳಗಿಂದ ಒಟ್ಟುಗೂಡಿಸಿದ ಮನುಷ್ಯತ್ವದ ಯುದ್ಧಂಶಕ ಕೃತ್ಯಗಳನ್ನು ಮೆಟ್ಟಿ ಮುಂದಣದ ಮನುಷ್ಯತ್ವ ಮೇಲ್ಮಟ್ಟಕ್ಕೇರಿತು ಮಾನವ ಸಮಾಜ. ಆ ಕುರುಕ್ಷೇತ್ರದೊಳಗಿಂದ ಹೊರಹೊಮ್ಮಿ ಹೊರ ಬರುವ ಪ್ರಭಾವಿ ಪ್ರಭಾವಿನೋ ಮುನಿಗೆದ್ದು ಮಾರ್ಪಡುವನು ಭೂಮಂಡಲ ನವಶಕ್ತಿಯಾಗಿ.
ಕೌರವೇಂದ್ರ, ಕೌರವೇಂದ್ರ, ಪಾಂಡವ ಪೃಥ್ವಿ,
ಎಲ ಎಲವೋ ಅಶ್ವತ್ಥಾಮ, ಬ್ರಹ್ಮವಿದ್ಯೆಯನ್ನು ಬಲ್ಲವನಾಗಿ ಬಿಲ್ವಿದ್ಯೆಯಿಂದ ಬಿಲ್ಲಾಳನಾಗಿ ಅರನ ವರದಾನದಿಂದ ಉರಿಗೊಂಡ ನೀನು ಸತ್ವಶಾಲಿ. ಬ್ರಹ್ಮ ಕ್ಷಾತ್ರ ರುಚಿರ ದ್ವಂದ್ವಮಾಲೆ. ಆದರೂ ಒಮ್ಮೆಲೆ ಮನಸ್ಸಿಗೆ ಇಳಿದ ನಿನ್ನ ಮನಸ್ಸಿಗೆ ಮಿಂಚಲಾರದ ಹಿಂಸಾ ಹಿಂಸೆಗಳ ತತ್ವದರ್ಶನ.
ಪಾಂಡವ ಪೃಥ್ವಿ, ಎಲೈಯುತ್ತರೆ ನಿನ್ನ ಕಪ್ಪತ್ತ ಪಿಂಡಕ್ಕೂ ಪ್ರಳಯ
ಆತ್ಮದ ಪತನ. ಅಶ್ವತ್ಥಾಮ, ಜನಿವಾರದಿಂದ ನಾಮಧಾರಿ ಬ್ರಾಹ್ಮಣನಾದರವು, ಭಸ್ಮದಿಂದ ಸೋಗಿನ ಶಿವಭಕ್ತನಾದರವು, ಸ್ವಾರ್ಥಕ್ಕೆ ಸಿರಿಗುಡಿಯ ಕಟ್ಟಿ.
ನಿಪ್ಪಾಂಡವ ಪೃಥ್ವಿ, ನಿಪ್ಪಾಂಡವ ಪೃಥ್ವಿ, ಇನ್ನು ಉತ್ತರೆಯ ಗರ್ಭಂತ ಬೆಣ್ಣಕ್ಕೂ ಪ್ರಳಯ.
ಏನಿದು ಅಣ್ಣ? ಅವೇನು ಶಬ್ದಗಳು? ಆ ಶಬ್ದಗಳೇನು ಬರಸಿಡಿಲಿನ ಬೆಂಗಿರಿಗಳು. ಕೃಷ್ಣ ಕೃಷ್ಣ, ಕೇಳಿಸಿದುವೆ ಕೇಳಿಸಿದುವೆ ಆ ಕರ್ಣ ಕಠೋರ ಶಬ್ದಗಳು. ಭೂಮಿಗೂ ಬಾನಕ್ಕೂ ಏಕಾಗಿ ನಿಂತಿರುವ ನೆತ್ತರುಣಿ ಬಾಯಿಂದ ಬಿದ್ದ ಶಬ್ದಗಳು. ಮೈ ಮೇಲೆ ಮುಳ್ಳುಗಳೆದ್ದವು. ಅದೇನು ಅದೇನು ಸಿಟ್ಟಿನಿಂದುರಿದದ್ದು ಬರುವ ಯಮನ ಕೋಣದ ಕಂಠ ಧ್ವನಿಯೋ, ಗರಿಗೆದರಿ ಭೂಮಿ ಗೆರಗುವ ಗಂಡ ಭೇರುಂಡದ ರೆಕ್ಕೆಗಳ ಸಪ್ಪಳವೋ.
ಏನಾದರಾಗಲಿ ದೃಢ ತಾನೇ ಗರತಿಯ ಗಾಂಭೀರ್ಯ ಬೆಲೆಗಂಜಿಕೆಗೆ ಹೇತರದು. ಈ ನಶ್ವರದ ವಿಶ್ವದಾಚೆಯ ಪ್ರಭಾವ ಪ್ರಕಾಶ ಪ್ರದೇಶದಲ್ಲಿ ನೆಲೆಸಿರುವ ನಿತ್ಯ ವಸ್ತುಗಳ ಭೂಮಿಯ ಮೇಲಿನ ಬದಲಾವಣೆಗಳ ಯೋಜಕನೆಂದು ತಿಳಿ.
ಆದರೂ ಅಣ್ಣ, ಅದೇದಕ್ಕೂ ಹೊಟ್ಟೆಯಳು ಉರಿ ಎದ್ದಿದೆ. ಗಿರ್ರನೆ ಒಣಗಿದಲೆಗಳ ತಿರುಗಿಸುವ ಗಾಳಿಯ ಸುಳಿಯಂಥ ಸುಳಿಗಳು. ಅಬ್ಬಾ ಅಬ್ಬಾ, ನನ್ನ ತನುವು ತಿರುಗುತ್ತಿರುವುದಿರುವಂತೆ ತೋಚುತ್ತಿದೆ. ಅಣ್ಣ ಅಣ್ಣ, ನಾನಾವ ಬಿರುಗಾಳಿಯ ಸುಳಿಯಡು ಸಿಲುಕಿರುವೆ.
ದ್ರೌಪದಿ, ದಿವ್ಯ ದೈತ್ಯ ಮಿಂಚನ್ನುಂಡವನ ಎದೆಯ ಉಸಿನಲ್ಲಿ ಸಿಲುಕಿರುವೆ. ಎಡೆ ಎತ್ತಿ ಬುಸುಗುಡುವ ಕಾಳ ಸರ್ಪದ ವಿಷ ದುಸಿನಲ್ಲಿ ಸಿಲುಕಿರುವೆ.
ಅಣ್ಣ, ನನ್ನ ಸರ್ವಾಂಗದಳು ನಡುಗು ಕಗ್ಗತ್ತಲೆಯ ಕಪ್ಪೆ ಹೆಪ್ಪುಗಟ್ಟಿತು ಕಣ್ಣಲ್ಲಿ. ನಡೆ ಕೃಷ್ಣ, ಏನೊಂದು ಕಾಣಿಗೆ ಕಣ್ಣಿಗೆ ಕಣ್ಬೆಳಕಾಗು. ಎಡೆರಗತವನ ಹೊರಗೆಡಹದಲೇ ಎದೆ ಕೊರೆದ ಆ ಚುಚ್ಚು ಶಬ್ದಗಳು, ಅದೇನು ಲೋಕ ಬಾಹಿರದ ಬಾಯಿ ಬೈಗಳು. ಅಯ್ಯೋ ಸೈ ಎಂದು ಸುರಿಯುತ್ತದೆ ತಲೆಯ ಮೇಲೆ ಕಾಲ ಕವಣೆಯ ಕಲ್ಮಳೆ, ಕಾಲ ಕವಣೆಯ ಕಲ್ಮಳೆ.
ದ್ರೌಪದಿಯ ಹೊಡಲ ಮುತ್ತುಗಳೊಡೆದು ಪುಡಿ ಪುಡಿಯಾಗುವ ಅಶ್ವತ್ಥಾಮನೆಂಬ ಮದ್ದಾನೆಯ ತುಳಿತದಲ್ಲಿ ದಣಿಯರುಣ ಮುಟ್ಟಿಸುವಲ್ಲಿ ಸೋಲಿಸನಯ್ಯ ಅಶ್ವತ್ಥಾಮ. ಎಲ್ಲವೋ ಅಶ್ವತ್ಥಾಮ, ವ್ಯರ್ಥ ಉಪ ಪಾಂಡವರ ಕೊಂದು ನೀನಾಗುವೆ ದಿಗ್ಮೂಢಂ. ಪಾಂಚಾಲಿಯ ಶೋಕ ಜ್ವಾಲ ಹೃದಯ ದುಸುರಿಗೆ ಹುದುರಿ ಬೀಳುವುದು ಅಶ್ವತ್ಥಾಮನ ಹಣೆಯವನಿ.
ಆನಂದ ಹೊಂದುವುದು ಈ ಮಹಾಭಾರತ. ದ್ರೌಪದಿ ಗೈದ ಧನುರ್ವೇದ ಗಾಯನದಲ್ಲಿ ನಲಿಯುವುದು ನೆಲ ಅಶ್ವತ್ಥಾಮನ ಅಣಿಯ ಅಣಿಯ ರಕ್ತ ಸ್ನಾನ ಅಂದ್ರೆ ಸಂಗಮಿಸಿತು ಈ ಕಾಳರಾತ್ರಿ. ಮಕ್ಕಳದೆ ರಕುತದ ರಕ್ತ ರಾತ್ರಿ, ಮಕ್ಕಳದೆ ರಕುತದ ರಕ್ತ ರಾತ್ರಿ, ಮಕ್ಕಳದೆ ರಕುತದ ರಕ್ತ ರಾತ್ರಿ. ಗುರುಕುಲ ಸಂಹಾರಕ್ಕೆ ಅವತಾರ, ಗುರುಕುಲ ಸಂಹಾರಕ್ಕೆ ಅವತಾರ. ವಿಜಯ ಧರ್ಮದ ವಿಜಯ, ಧರ್ಮ ವಿಜಯ, ಧರ್ಮದ ವಿಜಯ.